ಬೆಂಗಳೂರಿನಲ್ಲಿ ನಿಲ್ಲಿಸಿದ ಬೈಕ್ ಕಳ್ಳತನ, ಕಳ್ಳರ ಹಾವಳಿ. ಅಮ್ಮ ಶಕ್ತಿ ಪೀಠ ಶ್ರೀ ಕಾಟೇರಮ್ಮ ಟೆಂಪಲ್ ಹೊಸಕೋಟೆ ಟೆಂಡರ್ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ ಬೈಕ್ ಕಳ್ಳತನ. ದೇವಸ್ಥಾನಕ್ಕೆ ಬಂದಿದ್ದ ವೇಳೆ ಘಟನೆ. ಹೊಸಕೋಟೆ ತಾಲೂಕಿನ ಕಂಬಳಿಪುರ ಕಾಟೇರಮ್ಮ ದೇವಸ್ಥಾನದ ಬಳಿ ನಡೆದ ಕೃತ್ಯ. ಪಾರ್ಕಿಂಗ್ ಏಜೆನ್ಸಿ ಅವರಿಗೆ ಕೇಳಿದ್ರೆ ನಾವು ಏನು ಮಾಡೋದು ಎಂದು ಬೇಜವಾಬ್ದಾರಿ ಉತ್ತರ ನೀಡುತ್ತಾರೆ. ಚಿಕ್ಕಸಂದ್ರದ ನಿವಾಸಿ ಶಶಿಕಾಂತ್ ಅವರ Splendor bike K A zero four K A two eight five six bike ಕಳ್ಳತನದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ಸೂಲಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ, ಪ್ರಕರಣ ದಾಖಲು.
ಏನು ಇವತ್ತು ಸ್ಟೇಷನ್ ಹತ್ರ ಬಂದಿರ, ಏನು ವಿಷಯ?
ನನ್ನ ಹೆಸರು ಬಂದ್ಬಿಟ್ಟು ಶಶಿಕಾಂತ್ ಅಂತ. ನಾವು ಬೆಂಗಳೂರು ಚಿಕ್ಕಸಂದ್ರ ಬೋರ್ಮಿಲು ಹೆಸರುಘಟ್ಟ ರೋಡಲ್ಲಿ ವಾಸ ಮಾಡ್ತಿರೋದು. ನಾವು ಭಾನುವಾರ ಅಂದಂತೂ ನಾನು, ನನ್ನ ಹೆಂಡತಿ, ನಮ್ಮ ಅತ್ತೆ, ನಮ್ಮ ನಾದ್ನಿ ನಾಲ್ಕು ಜನ ಸೇರಿ ಎರಡು ಗಾಡಿ ತೊಗೊಂಡು ಆ, ಹೊಸಕೋಟೆ ತಾಲೂಕು ಹತ್ರ ಕಂಬಳಿಪುರ ಕಾಟೇರಮ್ಮ ಟೆಂಪಲ್ಗೆ ಬಂದಿದ್ದೀವಿ. ಅಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ದೇವಸ್ಥಾನ ಒಳಗಡೆ ಹೋಗಿದ್ದೀವಿ. ಬೆಳಗ್ಗೆ ಒಂಬತ್ತುವರೆಗೆ ಪಾರ್ಕಿಂಗ್ ಮಾಡಿಬಿಟ್ಟು ದೇವಸ್ಥಾನ ಒಳಗಡೆ ಹೋಗಿದ್ದೀವಿ. ಪಾರ್ಕಿಂಗ್ ಮಾಡಿಬಿಟ್ಟು ಒಳಗಡೆ ಹೋಗಿ ದೇವಸ್ಥಾನ ಮುಗಿಸ್ಕೊಂಡು ಮಧ್ಯಾಹ್ನ ಒಂದು ಗಂಟೆ ಬರೋಷ್ಟರಲ್ಲಿ ನಮ್ಮ ಗಾಡಿ ಕಳುವಾಗಿದೆ ಸರ್, ಸ್ಪ್ಲೆಂಡ್ರ್. ಇವಾಗ ಇದು ಮಾಡ್ಬೇಕು ಸರ್ ಕೇಸ್.
ಯಾರು ಕೇಳಲಿಲ್ವಾ ಓನರ್ಗೆ?
ಕಳುವಾದ್ಮೇಲೆ ಅಲ್ಲಿ ಇರೋದು ಇನ್ಚಾರ್ಜ್ ಆಗಿರೋ ಅವ್ರು ಕರೆಸ್ಬಿಟ್ಟೆ. ನಾನು ಕರೆಸ್ದೆ. ಅವ್ರು ಬಂದಾಗ ಇಲ್ಲಿ ಯಾವುದು ಸಿ ಸಿ ಕ್ಯಾಮ್ರಾ ಫುಟೇಜ್ ಇಲ್ಲ, ಇಲ್ಲೇನು ಪಾರ್ಕಿಂಗ್ ಮಾಡಿದ್ರ ಅಂತ ಅವರೇ ನಮಗೆ ಕ್ವಶನ್ ಮಾಡಿದ್ರು. ಆಮೇಲೆ ನಾನೇ ಹುಡುಕ್ದೆ ಅಲ್ಲಿ ಇಲ್ಲಿ ಅಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು. ಅವ್ರನ್ನ ಕರೆಸ್ಬಿಟ್ಟು ನಾನು ಸಿ ಸಿ ಕ್ಯಾಮ್ರಾ ಫುಟೇಜ್ ತೆಗಿಸ್ಬಿಟ್ಟೆ. ತೆಗ್ಸಾದ್ಮೇಲೆ ಅವ್ರು ಬಂದರು. ಬಂದ್ಬಿಟ್ಟು ಸಿ ಸಿ ಕ್ಯಾಮ್ರಾ ಫುಟೇಜ್ ಎಲ್ಲ ತಗೊಟ್ರು. ತಗೊಟ್ಟಾದ್ಮೇಲೆ ಚೆಕ್ ಮಾಡಿದೆ. ಅದರಲ್ಲಿ ಯಾರು ಕದಿದಾರೆ ಅಂತ ಅನ್ನೋದು ವಿಡಿಯೋ ಎಲ್ಲ ಬಂದೆ. ಬಟ್ ಅವ್ನ ಮುಖ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ಹಾಂ, ಪಾರ್ಕಿಂಗ್ ಮಾಡೋಕ್ಕೆ ಪಾರ್ಕಿಂಗ್ ಮಾಡೋದಿತ್ತಲ್ಲ, ಹುಡುಗ ಮಾಡಿದ್ದ. ಬೆಳಗ್ಗೆ ಬಂದಾಗ ಟಿಕೆಟ್ ಕೇಳಿದೆ ನಾನು ಹತ್ರ. ಅದು ವರ್ಕ್ ಆಗ್ತಿಲ್ಲ, ಹಾಂ, ಮಿಷನ್ ವರ್ಕ್ ಆಗ್ತಿಲ್ಲ, ಬಂದ್ಮೇಲೆ ಕೊಡ್ತೇನೆ ಹೋಗಿ ಅಂತೇಳಿ ಅವನೇ ಅಲ್ಲೇ ಪಾರ್ಕಿಂಗ್ ಮಾಡಕ್ಕೆ ಹೇಳ್ದ. ಅವನೇನೆ ಪಾರ್ಕಿಂಗ್ ಅಲ್ಲೇ ಮಾಡಕ್ಕೆ ಹೇಳ್ಬಿಟ್ಟು ಆಮೇಲೆ ಬಂದ್ಮೇಲೆ ಟಿಕೆಟ್ ಕೊಟ್ಟ ಅವನು. ಫಸ್ಟ್ ಹೋಗ್ಬೇಕಾದ್ರೆ ಟಿಕೆಟ್ ಕೊಡಲಿಲ್ಲ ಅವನು. ಕೇಳಿದೆ ನಾನು ಅಷ್ಟಕ್ಕಾಗಿ, ಆದರೂ ಅವ್ನು ಕೊಡಲಿಲ್ಲ ಟಿಕೆಟ್ನ.
ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ?
ನಮಗೆ ಈ ಪಾರ್ಕಿಂಗ್ ಮೇಲೆ ಅನುಮಾನ.
ಈ footage, C C camera footage ತಗೊಂಡ್ಬಂದು ಏನ್ ಮಾಡಿದ್ರ?
ಅದನ್ನು ತೊಗೊಂಡು ಬಂದು ನಿಯರ್ ಅದಕ್ಕೆ ಯಾವುದು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಬಂದ್ಬಿಟ್ಟೆ. ಸೂಲಿಬೆಲೆ ಪೊಲೀಸ್ ಸ್ಟೇಷನ್ಗೆ ಬಂದೆ. ಅಲ್ಲಿ ಬಂದ್ಬಿಟ್ಟು ಪೊಲೀಸ್ ಜೊತೆ ಮಾತಾಡಿದೆ. ಕೇಸು ಇದು ಮಾಡಕ್ಕೆ ಹೇಳಿದೆ. ಅವರು ಸರ್ವರ್ ಡೌನ್ ಇದೆ ಅಂತೇಳಿ ಕೇಸ್ ಇದು ಮಾಡಿಲ್ಲ. ವಿಡಿಯೋ ಎಲ್ಲ ತೋರಿಸ್ಬಿಟ್ಟೆ ಅವರಿಗೆ. ಅದು ತೋರಿಸು ಆದಮೇಲೆ ಅವರು ಬೆಳಗ್ಗೆ ಬನ್ನಿ ಅಂತ ಹೇಳಿದ್ರು. ಹದಿನೇಳನೇ ತಾರೀಕು ನಾನು ಬಂದಿದ್ದೆ. ಹದಿನೆಂಟನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬರೋಕ್ಕೆ ಹೇಳಿದ್ರು. ಮತ್ತು ಇವತ್ತು ಹನ್ನೊಂದು ಗಂಟೆಯಿಂದ ಇಲ್ಲೇ ವೇಟ್ ಮಾಡ್ತಿದ್ದೀವಿ. ಇನ್ನೂ ಇದು ಆಗಿಲ್ಲ. ಅದನ್ನು ಇನ್ನೂ ಸರ್ವರ್ ಇಲ್ಲ ಅಂತವ್ರೆ. ಈ ಥರ ಎಲ್ಲ ರೀ ಸರ್. ಇಷ್ಟೊತ್ತು ಬೆಳಗ್ಗೆಯಿಂದ ವೇಟ್ ಮಾಡ್ತಾ ಇದ್ದೀವಿ. ಇವಾಗ ರೆಡಿ ಆಗ್ತದೆ ಅಂತ ಹೇಳ್ತಾರೆ. ನೋಡೋಣ, ಇನ್ನೂ ರೆಡಿ ಆಗುತ್ತೋ ಆಗಲ್ಲ ಗೊತ್ತಿಲ್ಲ. ಏನು ನೋಡಿ, ನಾವು ಬಡವರು ಬರ್ತೇವೆ, ದೇವಸ್ಥಾನ ನಂಬ್ಕೊಂಡು ನಾವು ಬರ್ತೇವೆ. ದೇವಸ್ಥಾನ ಹತ್ರ ಈ ಥರ ಕಳುವಾದರೆ ಅದಕ್ಕೊಂದು ಒಳ್ಳೆ ಸೇಫ್ಟಿನೂ ಮಾಡಿಲ್ಲ. ಅಲ್ಲಿ ಟಿಕೆಟ್ ಕೊಡ್ತಾರೆ, ಅದರಲ್ಲಿ ಗಾಡಿ ನಂಬರ್ಸ್ ಮೆನ್ಷನ್ ಮಾಡಲ್ಲ, ಏನು ಮಾಡಲ್ಲ. ಸುಮ್ಮನೆ ಟಿಕೆಟ್ ಕೊಡ್ತಾರೆ, ದುಡ್ಡು ತಗೋತಾರೆ, ಅಷ್ಟೇ ಇದು ಮಾಡ್ತಾರೆ. ಗಾಡಿಗಳಿಗೆ ಸೇಫ್ಟಿ ಇಲ್ಲ. ಅದನ್ನು ಸ್ವಲ್ಪ ಕ್ರಮ ತಗೋಬೇಕು.
ಗಾಡಿ ಸೇಫ್ಟಿ ಇಲ್ಲ ಅಲ್ಲಿ. ಟಿಕೆಟ್ಗಳು ಮಾತ್ರ ತೋತಾರೆ, ದುಡ್ಡು ಮಾತ್ರ ಚೆನ್ನಾಗಿ ತೋತಾರೆ, ಗಾಡಿ ಸೇಫ್ಟಿ ಮಾತ್ರ ಇಲ್ಲ. ಈ ಹಿಂದೆನು ಈ ಹಿಂದೆನೂ ಕೂಡ ಒಂಬತ್ತು ಗಾಡಿ ಏನೋ ಕಳವಾಗಿದೆ ಅಂತೆ, ಇನ್ನೂ ಯಾವುದು ಇದು ಆಗಿಲ್ಲ. ಇವಾಗ ನಾನು ಸೇರಿದ್ರೆ ಹತ್ತು ಗಾಡಿ ಆಗುತ್ತೆ. ಈ ಥರ ಆದರೆ ಹೆಂಗೆ ನಮ್ಮಂಥವ್ರದ್ದು? ಸಾಲ ಫೀಲ ಮಾಡಿ ನಾವು ಲೋನ್ ಮೇಲೆ ಗಾಡಿಗಳು ತೊಗೊಂಡಿರ್ತೀವಿ. ಈ ಥರ ಎಲ್ಲ ಮಾಡಿದ್ರೆ ಇದಕ್ಕೆಲ್ಲ ಹೊಣೆ ಪಾರ್ಕಿಂಗ್ನವ್ರೆ ತಾನೆ. ಅವ್ರು ಟಿಕೆಟ್ ಅಲ್ಲಿ ತೊಗೊಂಡಿರ್ತಾರೆ, ಪಾರ್ಕಿಂಗ್ ಎಲ್ಲ ಮಾಡಿರ್ತೇವೆ, ಅದ್ರ ಜವಾಬ್ದಾರಿ ಅವರೇ ಇರ್ತಾರೆ, ಅದಕ್ಕೆಲ್ಲ ಅವರೇ ಹೊಣೆ. ಇದನ್ನು ಕ್ರಮ ತಗೋಬೇಕು ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಬಂದ್ಬಿಟ್ಟು ಶಶಿಕಾಂತ್.